ಹಾ ಹಾ
ಅದು ಮುಂಚೆ ನಮ್ಮ ತಂದೆ ಪಾನಿಪುರಿಗೆ ಮುಂಚೆ ಚಟ್ನಿ ನಿಪ್ಪಟ್ಟು ವ್ಯಾಪಾರ ಮಾಡ್ತಾಯಿದ್ರು.
ಓಕೆ,
ನಮ್ಮದು ಟೋಟಲಿ ನಮ್ಮ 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 ಫ್ಯಾಮಿಲಿಗೆ ಹಂಡ್ರೆಡ್ ವರ್ಷ, ನೂರು ವರ್ಷದ ಹಿಸ್ಟ್ರಿ ಇದೆ ನಮ್ಮದು.
ನಿಮ್ದು ಹಾಗೆ ನಿರಂತರವಾಗಿ ನಡೀತಾನೆ ಇದೆ.
ಹೌದು ಸರ್, ಹೌದು ಸರ್.
ಬೇರೆದವರು ನಿಮ್ಮ ಹತ್ರ ಕಲ್ತವ್ರು ಈಗ ಸುಮಾರು ಅಂಗಡಿಗಳನ್ನ ಮಾಡ್ಕೊಂಡಿದ್ದಾರೆ.
ಬೆಂಗಳೂರಲ್ಲಿ ಎರಡು ಸಾವಿರದ ಆರುನೂರು ಅಂಗಡಿಗಳಿದೆ ಸರ್. ಇದು ಕುಡಿದ್ರೆ ನಾಲ್ಗೆ ಚೆನ್ನಾಗಿ ರುಚಿ ಕಂಡು ಕಂಡ್ರೆ ಕೊರೋನಾ ಇಲ್ಲ ಅಂತ, ರುಚಿ ಕಂಡಿಲ್ಲ ಅಂದ್ರೆ ಕೊರೋನಾ ಇದೆ ಅಂತ ಹಂಗೆ.
ಕರೋನಾ ಹ್ಮ್ ಹ್ಮ್ ಒಟ್ನಲ್ಲಿ ಒಂದ್ ಪಾನಿ ಇದರಲ್ಲಿ ಎಷ್ಟು ಕಂಡು ಹಿಡಿದಿದ್ದೀರಿ ಸರ್ ನೀವು?
ಹೌದು ಸರ್.
ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಭಾಳ ಮಂದಾಗ್ಲಿ ತಗೋರಿ.
ನಿಮ್ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ. ನಮಸ್ತೆ ಗೆಳೆಯರೇ, ಬದುಕಿನ ಬುತ್ತಿಗೆ ತಮಗೆ ಎಂದಿನಂತೆ ಆದರದ ಸ್ವಾಗತ. ನಾನು ಈ ದಿವಸ ಬಂಗಾರಪೇಟೆ ಚಾಟ್ಸ್ ಹೇಗೆ ಹುಡ್ತು ಅನ್ನೋ ಕತೆ ಹೇಳೋದಕ್ಕೆ ಬಂದಿದ್ದೀನಿ. ಅದಕ್ಕೋಸ್ಕರ ಬಂಗಾರಪೇಟೆಯಲ್ಲೇ ಇದ್ದೀನಿ. ಬನ್ನಿ, ಅದ್ರ ಒರಿಜಿನಲ್ ಅಂಗಡಿ ತೋರಿಸ್ತೀನಿ. ಬಂಗಾರಪೇಟೆ ಚಾಟ್ಸ್ ಹೇಗೆ ಹುಡ್ತು ಅನ್ನೋದರ ಮೂಲ ಕಾರಣಕರ್ತರಾದ ರಮೇಶ್ ಸರ್ ನಮ್ಮ ಜೊತೆಗಿದ್ದಾರೆ. ಅವ್ರನ್ನ ಮಾತಾಡ್ಸೋಣ. ಸರ್ ನಮಸ್ತೆ.
ನಮಸ್ಕಾರ ಸರ್.
ಆ ಸರ್, ಬಹಳ ಖುಷಿ ಆಗೋದೇನಂದ್ರೆ ಹುಡುಕ್ತಾನೆ ಇದ್ದೆ, ಈ ಚಾಟ್ಸು ಹುಟ್ಟಾಕ್ದವ್ರು ಹೇಗೆ, ಎಲ್ಲಿದ್ದಾರೆ ಅಂತ.
ಹೌದು ಸರ್.
ನೋಡ್ರಿ, ನೀವು ಕರೆಕ್ಟ್ ಆಗಿ ಸಿಕ್ಕಿದ್ದೀರಿ. ಹೇಳಿ ಸರ್, ಇದ್ರ ಹಿಸ್ಟ್ರಿ ಹೇಗೆ ಶುರು ಆಯ್ತಿದು ಅಂತ.
ಸರ್, ನಮ್ಮ ತಂದೆ ನೈನ್ಟೀನ್ ಸೆವೆಂಟಿ ಫೋರ್ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ನಮ್ಮ ತಂದೆ ಪ್ರಾರಂಭ ಮಾಡಿದ್ದು.
ಹಾ ಓಕೆ. ಹಾ, ಏನವ್ರ ಹೆಸರು?
ಅವ್ರು ಪಾಂಡುರಂಗ ಶೆಟ್ಟಿ ಅಂದ್ಬಿಟ್ಟಿದ್ದು ಹಂಗೆ.
ಪಾಂಡುರಂಗ ಶೆಟ್ಟಿ. ಹಾ ಹಾ
ಅದು ಮುಂಚೆ ನಮ್ಮ ತಂದೆ ಪಾನಿಪುರಿಗೆ ಮುಂಚೆ ಚಟ್ನಿ ನಿಪ್ಪಟ್ಟು ವ್ಯಾಪಾರ ಮಾಡ್ತಾಯಿದ್ರು.
ಓಕೆ.
ನಮ್ಮದು ಟೋಟಲಿ ನಮ್ಮ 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 ಫ್ಯಾಮಿಲಿಗೆ ಹಂಡ್ರೆಡ್ ವರ್ಷ, ನೂರು ವರ್ಷದ ಹಿಸ್ಟ್ರಿ ಇದೆ ನಮ್ಮದು.
ನೂರು ವರ್ಷದ ಹಿಸ್ಟ್ರಿ ಇದೆ ಇದಕ್ಕೆ.
ಹೌದು ಸರ್, ಹೌದು ಸರ್,
ಇವತ್ತು ನೀವು ನಂಬ್ತೀರಾ ಇಲ್ಲೋ, ಎಲ್ಲಿ ಹೋದ್ರು ಬೆಂಗಳೂರಂತೂ ಬೇಡ ಬಿಡಿ ಸರ್, ಎಲ್ಲಾದ್ರೂ ಹೋಗ್ಲಿ ಬಂಗಾರಪೇಟೆ ಚಾಟ್ಸು ಅಂತ ಹಾಕಿರ್ತಾರೆ.
ಹೌದು ಸರ್,
ಅದ್ರ ಮೂಲ ಕಾರಣಕರ್ತರು ನೀವು ಅಂತ ಹೇಳ್ತೀರಿ.
ಹೌದು ಸರ್.
ಹೇಗೆ ಇದು ಹೊಳೆದಿದ್ದ ಐಡಿಯಾ ಒಂದು ಇಂಥದ್ದೊಂದು ಚಾಟ್ಸು?
ಸರ್, ನಾವು ಚಿಕ್ಕ ವಯಸ್ಸು, ನಾವು ನಾನು ಏಳನೇ ಕ್ಲಾಸ್ ಇತ್ತು, ನಮ್ಮ ತಂದೆಯವ್ರು ಮಾಡಿದ್ದು ಇದನ್ನು.
ಹಾ
ಕ್ರಮೇಣ ಹಂಗೆ ನಾವು ನಾವು ದೊಡ್ಡವರಾದ ಅದು ದೊಡ್ಡದಾಗಿ ಬೆಳೆ ಬೆಳೀತಾ ಬೆಳೀತಾ ಇದ್ವಿ.
ಹಾ
ಅದಕ್ಕೆ ಮುಂಚೆ ನಮ್ಮ ತಂದೆಯವರು ಚಟ್ನಿ ನಿಪ್ಪಟ್ಟು ವ್ಯಾಪಾರ ಮಾಡ್ತಾಯಿದ್ರು.
ಚಕ್ಲಿ ನಿಪ್ಪಟ್ಟು ವ್ಯಾಪಾರ ಮಾಡ್ತಿದ್ರು.
ಹಾಂ, ಕ್ರಮೇಣ ಅದನ್ನು ನಾವು ಪಾನಿಪುರಿಗೆ ಬದಲಾಯಿಸ್ಕೊಂಡ್ವಿ.
ಹಾ ಹಾ ಹಾ
ಅವಾಗ ಬಂಗಾರಪೇಟೆಯಲ್ಲಿ ಭಾಳ ಜನ ತಿಂತಾ ಇರಲಿಲ್ಲ.
ಹಾ
ಕ್ರಮೇಣ ಬರ್ತಾ ಬರ್ತಾ ತಂದು ಇವಾಗ ಫ್ಯಾಷನ್ ಆಗೈತೆ ಇವಾಗ.
ಫ್ಯಾಷನ್ ಆಗೋಯ್ತು.
ಹೌದು
ಫ್ಯಾಷನ್ ಏನು ಇಡೀ ದೇಶ ತುಂಬಾ ಹೆಸರಾಯ್ತು.
ಹೌದು ಸರ್. ಇವಾಗ ಮ್ಯಾಕ್ಡೊನಾಲ್ಡು, ಪಿಜ್ಜಾ ಆ ಥರ ಹೆಂಗಿದೆಯೋ ಅದಕ್ಕೆ ಮೂರಷ್ಟಿದೆ ಬಂಗಾರಪೇಟೆ ಪಾನಿಪುರಿ ಬೆಂಗಳೂರಲ್ಲಿ.
ಹಾ ಹಾ ಬಟ್ ನೀವು ಅವಾಗ ನಿಮ್ಮದೇ ಆದ ಪೇಟೆಂಟು ಅಥವಾ ಇನ್ನೇನೋ ಆಗ್ಲಿ ಫ್ರಾಂಚೈಸಿ ಆಗ್ಲಿ ಕೊಡ್ಲಿಲ್ಲ ನೀವು.
ಸರ್, ಹಬ್ಬ ಅದು ನಮ್ಗೆ ಅಷ್ಟೊಂದು ತಿಳುವಳಿಕೆ ಇರಲಿಲ್ಲ ಸರ್ ನಮಗೆ.
ಹಾ
ಇದು ರಿಜಿಸ್ಟ್ರೇಷನ್ ಮಾಡಬೇಕು, ಪೇಟೆಂಟ್ ಮಾಡಬೇಕು, ಇದೆಲ್ಲ ಅದ್ರ ಬಗ್ಗೆ ನಮ್ಗೆ ಅರಿವಿಲ್ಲ.
ಹಾ ಅಯ್ಯೋ
ನಾವು ಮಾಡಿದ್ವಿ, ವ್ಯಾಪಾರ ಮಾಡಿದ್ವಿ, ಮನೆಗೆ ಹೋಗ್ತಾ ಇದ್ವಿ ಅಷ್ಟೇ.
ಹಾ
ಇದ್ರ ಬಗ್ಗೆ ನಾವು ಏನು ನಮ್ಗೇನು ಗೊತ್ತಿಲ್ಲ. ಇವಾಗ ಅದ್ರ ಬಗ್ಗೆ ನಾವು ತಲೆ ಕೆಡ್ಸ್ಕೊತಾನೆ ಇಲ್ಲ. ನಮ್ಗೆ ದೇವ್ರು ಕೊಟ್ಟಿರೋ ಸಾಕು, ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ ಸರ್.
ನಿಮ್ದು ಹಾಗೆ ನಿರಂತರವಾಗಿ ನಡೀತಾನೆ ಇದೆ.
ಹೌದು ಸರ್, ಹೌದು ಸರ್.
ಬೇರೆದವರು ನಿಮ್ಮ ಹತ್ರ ಕಲ್ತವ್ರು ಈಗ ಸುಮಾರು ಅಂಗಡಿಗಳನ್ನ ಮಾಡ್ಕೊಂಡಿದ್ದಾರೆ.
ಬೆಂಗಳೂರಲ್ಲಿ ಎರಡು ಸಾವಿರದ ಆರುನೂರು ಅಂಗಡಿಗಳಿದೆ ಸರ್.
ಎರಡು ಸಾವಿರದ ಆರ್ನೂರು ಅಂಗಡಿಗಳು.
ಆರುನೂರು ಅಂಗಡಿ ಇದೆ. ಮೈಸೂರಲ್ಲಿ ಒಂದು ಐವತ್ತಿದೆ, ಮೈಸೂರಲ್ಲಿದೆ, ಬೆ ಮಡ್ರಾಸಲ್ಲಿದೆ, ಬೇಲೂರಲ್ಲಿದೆ, ಆಮೇಲೆ ಹುಬ್ಳಿ, ಧಾರವಾಡ.
ಹಾ ಹಾ ಓ, ಎಲ್ಲ ಮೂಲ ಅವ್ರು ಇಲ್ಲಿ ಕಲ್ತ್ ಹೋದವ್ರೆ.
ನಮ್ಮ ನಮ್ಮ ಕೆಲವು ಹುಡುಗ ಕಲ್ತಿರ್ತಾರೆ, ಅವರಿಂದ ಅವ್ರು ಕಲ್ತಿರ್ತಾರೆ, ಡೈರೆಕ್ಟ್ಲಿ ಆರ್ ಇಂಡೈರೆಕ್ಟ್ಲಿ.
ಹಾ ಹಾ
ಖುಷಿ ಕಾಣ್ತಾ ಇದ್ದೀವಿ.
ಹಾ
ಇವಾಗ ಬಂಗಾರಪೇಟೆ ಮುಂಚೆ ಮುಂಚೆ ಯಾರು ಜನ ಗೊತ್ತೇ ಇರಲಿಲ್ಲ.
ಹಾ
ಇವಾಗ ಬಂಗಾರಪೇಟೆ ಭಾಳ ವಿಶ್ವ ವಿಶ್ವ ಪ್ರಸಿದ್ಧ ಆಗೈತೆ.
ಅಬ್ಬಾ ಅದ್ಭುತ ಸರ್. ಇದು ಯಾವ ಜಾಗ ಸರ್ ಈಗ ನಾವು ನಿಂತಿರೋದು, ಯಾವ area?
ಇದು ಬಂಗಾರ Bangarapet new town, Nandi medical circle, Nandi medical circle ಇದೇ ಪಕ್ಕದಲ್ಲಿ ನಂದಿ ಮೆಡಿಕಲ್ಲು.
Nandi Nandi medical circle ಅಂತಾರೆ ಇದಕ್ಕೆ. ಓಕೆ ಓಕೆ ಹಾ ಹಾ ನೀವು ಅವಾಗಿಂದ ಇಲ್ಲೇ ಇದ್ದೀರಿ ಅಥವಾ ಬೇರೆ?
ಮುಂಚೆ ಆಪೋಸಿಟಲ್ಲಿದ್ದೆ ನಾವು, ಇಲ್ಲಿ ಬಂದು ಟೆನ್ ಇಯರ್ಸ್ ಆಯಿತು.
ಹಾ, ಟೆನ್ ಇಯರ್ಸ್ ಆಯ್ತು.
ಮತ್ತು ಇದೇ ಸರ್ಕಲ್ ನಲ್ವತ್ತು ವರ್ಷ ಇಲ್ಲೇ ಇದ್ದೀವಿ, ಸರ್ಕಲಲ್ಲೇ ಇದ್ದೀವಿ.
ಹಾ, ಅಂಗಡಿ ಬದಲಾವಣೆ ಆಯ್ತು.
ಅಂಗಡಿ ಬದಲಾವಣೆ ಆಯ್ತು ಅಷ್ಟೇ. ಹೌದು
ಏನ್ ಸರ್ ಆಕ್ಚುಲಿ ಬಂಗಾರಪೇಟೆ ಚಾಟ್ಸು ಅಂತ ಇಟ್ಟಿದ್ದು ಯಾರು ಮೊದಲು ಹೆಸರು? ನಿಮ್ಮ ತಂದೆನೆ?
ಹೌದು, ಫಸ್ಟ್ ಸ್ಥಾಪನೆ ಮಾಡಿದ್ದು ನಮ್ಮ ತಂದೆ ಅವರು ನೈನ್ಟೀನ್ ಸೆವೆಂಟಿ ಫೋರಲ್ಲಿ.
ಹಾ ಹಾ
ಮುಂಚೆ ಪೂರಿ, ಬೆಂಗಳೂರು ಪೂರಿ ಅದು ಗುಂಡು ಗುಂಡು ದೊಡ್ಡ ದೊಡ್ಡ ದೊಡ್ಡದಾಗಿ ಬರ್ತಾಯಿತ್ತು.
ಹೌದು.
ನಾವು ಪೂರಿ ಬರೀ ರವೆ ರವೆ ಹಾಕಿ ಸ್ವಲ್ಪ ಗೋಧಿ ಹಿಟ್ಟು ಹಾಕಿ ಪುಟ್ ಪುಟ್ಟದಾಗಿ ಮಾಡ್ತಾಯಿದ್ದೆ ನಾವು.
ಹಾ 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 ಆ ಪೂರಿ ನೀವೇ ಮಾಡಿದ್ದು ಫಸ್ಟ್ ಮೊದಲನೇದು?
ನಮ್ಮ ನಮ್ಮ ತಂದೆಯವರು ನಮ್ಮ ತಂದೆಯವ್ರು ಮಾಡಿದ ಪೂರಿನ.
ಓಕೆ. ಬಹಳ ಇಂಟ್ರೆಸ್ಟಿಂಗ್ ಏನಂದ್ರೆ ಇದರಲ್ಲಿ ಒಂದು ಪಾನಿ ಕೊಡ್ತೀರಿ ಸರ್ ಲಾಸ್ಟ್ಗೆ, ಆ ಪಾನಿ ಹೇಗೆ ಹುಟ್ಟಿದ್ದು?
ಹೌದು ಸರ್, ಹೌದು ಸರ್. ಅದು ಆ ಪಾನಿ ನಾವು ಮಾಡಿದ್ದು ಏನೋ ಮಾಡೋಕೆ ಹೋಗಿ ಅದ್ಭುತ ಆಯ್ತು ಸರ್ ಅದು.
ಅದ್
ಫಾರ್ ಎಕ್ಸಾಂಪಲ್ ಇವಾಗ ಮೈಸೂರು ಪಾಕ್ ಮಾಡೋಕೆ ಹೋಗಿ ಏನೋ ಆಗಲಿಲ್ವಾ, ಆ ಥರ ನಾವು ಏನೋ ಮಾಡೋಕ್ಕಾಗಿ ಈ ಥರ ಕ್ಲಿಕ್ ಆಯ್ತು ನಮ್ಮದು ಪಾನಿಪುರಿ.
ಹಾ ಹೌದಾ?
ಅದು ನಮ್ಮ ಸ್ನೇಹಿತರಿಗೆ ಅವ್ರಿಗೆಲ್ಲ ಕೊಟ್ಟು ಕೊಟ್ಟು ಕ್ಲಿಕ್ ಆಯಿತು.
ಹಾ
ಹಾಗೆ ಮದುವೆ ಸಮಾರಂಭಕ್ಕೆಲ್ಲ ಹೋಗ್ತಾ ಇದ್ವಿ ನಾವು.
ಹಾ
ಹಾಗೆ ಒಬ್ರಿಗೊಬ್ರು ಸ್ಪ್ರೆಡ್ ಆಗಿ ಭಾಳ ಅದ್ಭುತ ಆಗೈತೆ.
ಇದೇನ್ ಇದೇನ್ ಸರ್ ಇದು?
ಇದು ಇದು ಗ್ರೀನ್ ಪೀಸ್.
ಗ್ರೀನ್ ಪೀಸ್ ಅಂದ್ರೆ ಬಟಾಣಿ ಹಾಕಿ ಬೇಯಿಸಿದಿರಿ ಇದನ್ನ.
ಹೌದು ಹೌದು ಸರ್, ಹೌದು ಸರ್,
ಓಕೆ, ಮೊದಲು ಪ್ರಪ್ರಥಮ ನಿಮ್ಮ ತಂದೆಯವರೇ ಹಿಂಗ್ ಮಾಡ್ಬೇಕಂತ ಕಂಡು ಹಿಡಿದಿತ್ತು ಇದನ್ನ.
ಹೌದು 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 ಸರ್.
ಓಕೆ, ಆಮೇಲೆ ಇಲ್ಲೊಂದು ಇದು ಮಸಾಲೆ ವಿಶೇಷ ಏನ್ ಸರ್ ಇದು ಮಸಾಲೆದು?
ಇದು ಮಸಾಲೆ. ಹೌದು ಸರ್. ಸರ್ ಬೆಂಗಳೂರು ಕೊಡ್ತಾರಲ್ಲ ಗಾಡಿಯಲ್ಲಿ, ಆ ಥರ ಮಸಾಲ.
ಹೌದು. ಓಕೆ, ಹಾ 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 ಓಹೋ. ಹಾ, ಬುಂದಿ ಇಟ್ಟಿದ್ದೀರಿ, ಶೇಂಗಾ ಇಟ್ಟಿದ್ದೀರಿ, ಆಮೇಲೆ ಸೇವ್ ಇಟ್ಟಿದ್ದೀರಿ, ಹಾ ಶೇವ್ ಪುರಿ.
ಖಾರ ಬೂಂದಿ, ಶೇಂಗಾ, ಸೇವ್ ಇಟ್ಟಿದ್ದೀವಿ. ಅದು ಸೇವ್ ಪುರಿ, ಅದು ನಿಪ್ಪಟ್ಟು
ಆಮೇಲೆ ನಿಮ್ಮ ಪಾನಿ ಎಲ್ಲಿದೆ ಮುಖ್ಯವಾಗಿ ತೋರಿಸುವಂಥದ್ದು?
ಇದೆ ಪಾನಿ
ಹಾ, ಓಕೆ. ಹ್ಮ್ ಹಾ ಹಾ ಏನೇನು ಹಾಕಿರ್ತೀರಿ ಸರ್ ಇದಕ್ಕೆ ಪಾನಿಗೆ?
ಹೇಳ್ತೀನಿ
ಓಕೆ
ಸರ್. ಅದು ಬನ್ನಿ, ಒಳಗೆ ಬನ್ನಿ ತೋರಿಸ್ತೀನಿ.
ಓಕೆ.
ಕೆಲವ್ರು ಕೇಳ್ತಾರೆ, ಅದಕ್ಕೆ ನಾನು ಇಲ್ಲ ಮೆನುದಲ್ಲಿ ಹಾಕ್ಬಿಟ್ಟಿದ್ದೀನಿ ನೋಡಿ. ಕೆಲವು ಡೌಟ್ ಕೆಲವು ಡೌಟ್ ಬೀಳ್ತಾರೆ, ಅದಕ್ಕೆ ಏನೇನೋ ಅಂತ ಅದನ್ನು ಹಾಕ್ಬಿಡಿ, ಅದು ಅದು ಬಿಟ್ಟು ಬೇರೆ ಏನೂ ಹಾಕಲ್ಲ ನಾವು.
ಹೌದಾ? ಹಾ, ಹೌದಾ? ಇಲ್ಲೈತಲ್ಲ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಕೊತ್ತಂಬರಿ, ನಿಂಬೆಹಣ್ಣು, ಪುದೀನ, ಇಷ್ಟೇ.
ಹಾಂ ಅದೇ ಸರ್. ಹಾಂ ಹಾಂ ಹೌದು ಸರ್, ಅದನ್ನು ಅಷ್ಟೇ, ಇನ್ನೇನು ಹಾಕಲ್ಲ ಸರ್. ಹೌದು ಸರ್. ಜ್ವರ ಗಿರ ಬಂದು ಮಲಗಿರ್ತಾರಲ್ಲ ನೋಡಿ ಸರ್, ಮಗ್ ಮಂಗ್ ಮಗ್ಗಂಗೆ ಮಲಗಿರ್ತಾರೆ.
ಹಾ ಹಾ
ನಮ್ಗೆ ಒಂದು ಒಂದು ಗ್ಲಾಸ್ ಪಾನಿ ಕೊಡ್ತೇವೆ, ಮತ್ತೆ ಎದ್ದು ಓಡ್ತಾನೆ ಅವನು. ಅಷ್ಟು ಚುರುಕು ಬರುತ್ತೆ ಇದರಿಂದ. ಹಾಂ ಹೌದು ಸರ್.
ಭಯಂಕರ ಸ್ಟ್ರಾಂಗ್ ಇದೆ ಸರ್ ಇದು. ಹಾ
ಇದು ಕುಡಿದ್ರೆ ಕೊರೋನಾ ಇದೆಯಲ್ಲ ಕೂಡ ಕಂಡುಹಿಡಿಬೋದು.
ಹಾ ಕರೋನಾ.
ಇದು ಕುಡಿದ್ರೆ ನಾಲ್ಗೆ ಚೆನ್ನಾಗಿ ರುಚಿ ಕಂಡು ಕಂಡ್ರೆ ಕೊರೋನಾ ಇಲ್ಲ ಅಂತ, ರುಚಿ ಕಂಡಿಲ್ಲ ಅಂದ್ರೆ ಕೊರೋನಾ ಇದೆ ಅಂತ ಹಂಗೆ.
ಹ್ಮ್ ಹ್ಮ್ ಒಟ್ನಲ್ಲಿ ಒಂದ್ ಪಾನಿ ಇದರಲ್ಲಿ ಎಷ್ಟು ಕಂಡು ಹಿಡ್ದಿದ್ದೀರಿ ಸರ್ ನೀವು?
ಹೌದು ಸರ್.
ಇದನ್ನ ನಾನು ಇಲ್ಲಿವರೆಗೆ ಪಾನಿ ಕುಡ್ದಿದ್ದೀನಿ ಸರ್. ನಾನು ನನ್ನ ಜೀವನದಾಗ ಎಲ್ಲಿ ನೋಡ್ಲೇ ಇಲ್ಲ ಇಂಥ ಪಾನಿನ.
ಅದಕ್ಕೆ ಹೇಳಿ ಸರ್, ನಿಮಗೆ ಒಂದು ಗ್ಲಾಸ್ ಪಾನಿ ಕುಡಿದ್ರೆ ಮಲಗಿರೋನು ಎದ್ದು ಬರ್ತಾನೆ.
ಹ್ಮ್ ಬಟ್ ನೀವು ಅಲ್ಲಿ ಬೋರ್ಡಲ್ಲಿ ಹಾಕಿದ್ದೀರಿ ಅಂದ್ರಲ್ಲ, ಅದು ಎಲ್ರಿಗೆ ಮಾಡಕ್ಕಾಗಲ್ಲ ಸರ್, ಅದು ಕೈಗುಣ.
ಹೌದು ಸರ್, ಹೌದು ಸರ್, ನಿಜ ಸರ್. ಕೈ ಚಲ್ಕಂತೀವಲ್ಲ ಅದು
ಹಾ, ಈಗ ನೀವೇನೋ ಹಾಕ್ಬಿಟ್ಟಿದ್ರೆ ನಿಮ್ಗೆ ಗೊತ್ತು ಹಂಗಾಗಲ್ಲ ಅಂತ. ಯಾಕೆ ಅಂದ್ರೆ ದಿನನಿತ್ಯ ಮಾಡಿ ಮಾಡಿ ಮೊದಲು ಮೊದಲನೇ ಟೈಮ್ ಹೆಂಗೆ ಅದು ಐಡಿಯಾ ಬಂತು ಇಂಥದ್ದೊಂದು ಪಾನಿ ಹಿಂಗ್ ಮಾಡಿಸಿದ್ರೆ ಹಿಂಗ ಆಗತ್ತೆ ಇದು?
ಸರ್. ಅದು ನಾನು ಮಾಡಿದ ಮೂವತ್ತು ವರ್ಷದ ಮೇಲೆ ನಾನು ನಲ್ವತ್ತು ವರ್ಷ ಆಯ್ತು ಸರ್.
ಹ್ಮ್
ಏನೋ ಮಾಡ್ತಾಯಿದ್ವಿ, ಏನೋ ಒಂದು ಈ ಥರ ವೈಟ್ ಬಂತು, ನಮ್ಮ ಸ್ನೇಹಿತರಿಗೆಲ್ಲ ಕೊಟ್ಟೆ.
ಹಾ
ಓ ಚೆನ್ನಾಗಿದೆ, ಇನ್ನೂ ಕಂಟಿನ್ಯೂ ಮಾಡ್ಯಪ್ಪ ಅಂದರು. ಅದಕ್ಕೆ ಮುಂಚೆ ನಾವು ಹುಣಸೆ ಹಣ್ಣು ಅದು ಇದು ಹಾಕಿದ್ವಿ, ಇದು ಹಿಂದಿಯವರು ಮಾಡ್ತಾರೆ ನೋಡಿ, ಆ ಥರ ಪಾನಿ ಮಾಡ್ತಾಯಿದ್ವಿ, ಹುಣಸೆ ಹಣ್ಣು ಬೆಲ್ಲ ಹಾಕಿ.
ಹಾ ಹಾ ಓಕೆ
ಅದಕ್ಕೆ ಅದೆಲ್ಲ ಕಡೆ ಸಿಗುವಂಥ ವಸ್ತುನೇ ಅದು, ಇದು ಸಿಗದೇ ಇರುವಂಥ ವಸ್ತು ಇದು ಅಲ್ವಾ ಸರ್?
ಹಾ ಇದನ್ನ ಕುಡಿಬೇಕಾದ್ರೆ ಬಂಗಾರಪೇಟೆಗೆ ಬರ್ಬೇಕಾ?
ಆ ಬಂಗಾರಪೇಟೆ ಬರಬೇಕು, ಧಾರವಾಡ ಪೇಟೆ ತಿನ್ನೋದು ದಾವಣ ಧಾರವಾಡಕ್ಕೆ ಹೋಗ್ಬೇಕು, ದಾವಣಗೆರೆ ಬೆಣ್ಣೆ ದೋಸೆ ತಿನ್ನೋದು ದಾವಣಗೆರೆ ದಾವಣಗೆರೆಗೆ ಹೋಗ್ಬೇಕು.
ಹಾ ಹಾ
ಹೌದು ಸರ್.
ದಾವಣಗೆರೆಗೆ ಹೋಗ್ಬೇಕಾ? ಹಾ, ಸೂಪರ್. ಅವಾಗ ವಯಸ್ಸು ಎಷ್ಟು ಸರ್ ನೀವು ನೀವು ಇದನ್ನ?
ನಾನು ಅಂಗಡಿ ಇಟ್ಟಾಗ ಇಪ್ಪತ್ತೈದು ವರ್ಷ ಸರ್ ನನಗೆ.
ಇಪ್ಪತ್ತೈದು ವರ್ಷ. ನಿಮ್ ತಂದೆಯವ್ರ ಜೊತೆಗೆ ಅವಾಗ ಚಕ್ಲಿ ಮಾರೋದಕ್ಕೆ ಅದು ಇದು ಅಂತ ಹೇಳ್ತಿದ್ರಿ, ಹೇಳ್ರಿ ಅವಾಗಿನ ಹಿಸ್ಟ್ರಿ ಹೇಗಿತ್ತು ನಿಮ್?
ನಮ್ಮ ತಂದೆಗೆ ಮದುವೆ ಆಗಿರಲಿಲ್ಲ, ಅವಾಗಿಂದ ಮಾಡಿ ನಾನು ಚಟ್ನಿ ಡಿಪಾರ್ಟ್ ಮಾಡ್ತಾಯಿದ್ರು
ಎಲ್ಲೆಲ್ಲಿ ಹೋಗ್ತಿದ್ರಿ?
ಸರ್. ಚಟ್ನಿ ಡಿಪಾರ್ಟ್ ಎಲ್ಲಿ ಹೋಗ್ತಾಯಿದ್ವಿ? ಇಲ್ಲೇ ಇದೇ ಊರಲ್ಲಿ ಮಾಡ್ತಾಯಿದ್ವಿ.
ಇದೇ ಊರಲ್ಲಿ ಮಾರ್ತಿದ್ರಿ?
ಪಾನಿಪುರಿ ನಾವು ಇಂಡಿಯಾ ಪೂರ್ತಿ ಎಲ್ಲಿ ಬೇಕಾ ಹೋಗ್ತೀವಿ ಸರ್.
ಹೌದಾ? ಓಹೋ ಹೋ. ಈಗ ದೊಡ್ಡದಂದ್ರೆ ನೀವು ಹೊರಗಡೆ ಮಾಡ್ತಾ ಇರೋದೇ ಇದಕ್ಕಿದು.
ಹೈದ್ರಾಬಾದ್ಗೆ ಹೋಗ್ತೀವಿ ನಾವು, ಚೆನ್ನೈಗೆ ಹೋಗ್ತೀವಿ, ವೇಲೂರಿಗೆ ಹೋಗ್ತೀವಿ, ಎಲ್ಲ ಕಡೆ ಎಲ್ಲಿ ಕರೆದಲ್ಲಿ ಹೋಗ್ತೀವಿ ಸರ್, ಇಲ್ಲ ಅಂತ ಹೇಳಲ್ಲ ನಾನು.
ಹ್ಮ್ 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 ಅಲ್ಲಿ ನಿಮ್ದು ಮೇನ್ ಆಗಿ ಇದರಲ್ಲಿ ಏನೇನು ಐಟಮ್ ಮಾಡ್ತೀರಿ ನೀವು? ಮಸಾಲ? ಹಾ
ಪಾನಿಪುರಿ, ಮಸಾಲೆ ಪುರಿ, ಬೇಲ್ಪುರಿ, ದಹಿಪುರಿ, ಸೇವ್ ಪುರಿ, ನಿಪ್ಪಟ್ಟು ಮಸಾಲ, ಚಕ್ಲಿ ಮಸಾಲ, ಹೆಸರುಬೇಳೆ ಮಸಾಲ, ಕಾಂಗ್ರೆಸ್ ಮಸಾಲ, ಇದು ವೆರೈಟೀಸ್ ಭಾಳ.
ಹಾ ಹಾ
ಟೊಮೆಟೊ ಚಾಟು, ಬೋಟಿ ಚಾಟು,
ಹಾ ಓಕೆ ಹಾ
ಮೆನುದ ತೋರಿಸಿ ನಿಮಗೆಲ್ಲ ನೋಡಿ.
ಓಕೆ, ಅದ್ಭುತ. ಹಾ, ಇದು ಒರಿಜಿನಲ್ ಪೂರಿ ನೀವೇ ಮಾಡಿದ್ದು?
ಹೌದು ಸರ್, ನಾವೇ ಮಾಡೋದು ಸರ್.
ಓಕೆ, ಹಾ ಹಾ, ಸೂಪರ್.
ಅಲ್ಲಿ
ಹಾ ಹಾ,
ಒಂದು ಪುರಿ ತಿನ್ನ ಗರಿಗೆ ಹೆಂಗೆ ಸೌಂಡ್ ನೋಡಿ ಗೊತ್ತಾಗುತ್ತೆ, ನೀವು ತಿನ್ನು ನೋಡಿ ಸೌಂಡಲ್ಲಿ ಗೊತ್ತಾಗುತ್ತೆ.
ಸೌಂಡ್ ಸೌಂಡಿಗೋಸ್ಕರ. ಹಾ ಹಾ, ಗರಿ ಗರಿ ಆಗಿದೆ.
ಹೌದು ಸರ್,
ಹಾ, ಒಳಗಡೆ ಕರಗೆ ಹೋಯ್ತು ಸರ್.
ಅದೇ ನಮ್ಮ ಅದ್ಭುತ. ನಮ್ಮದು ಪೂರಿನೂ ಅದ್ಭುತ, ಪಾನಿನೂ ಅದ್ಭುತ, ಕಾಳು ಅದ್ಭುತ.
ಹ್ಮ್ ಹಾ
ಬೆಂಗಳೂರಲ್ಲಿ ಕಾಳು ಬಂದು ಹಾಫ್ ಬಾಯ್ಲ್ಡು, ನಮ್ಮದು ಫುಲ್ ಬಾಯ್ಲ್ಡು, ಬೆಣ್ಣೆ ಇದ್ದಂಗೆ ಇರ್ತದೆ.
ಹ್ಮ್ ಇಲ್ಲ, ನನ್ನ ಕೈ ಕೊಟ್ಟಿದ್ದೀರಿ, ಇದು ಏನು ಸರ್ ಇದು?
ಇದು ಹನಿ ಆಮ್ಲ ಚಾಟ್ ಅಂದ್ಬಿಟ್ಟು ಸರ್, ಹನಿ ಆಮ್ಲ ಚಾಟ್.
ಹನಿ ಆಮ್ಲಾ ಚಾಟ್, ಇದು ಫೇಮಸ್ ಸರ್ ನಿಮ್ಮಲ್ಲಿ?
ಹೌದು ಸರ್, ಹೌದು ಸರ್.
ಇದು ನೀವೇ ಮಾಡೋದಾ?
ಇಲ್ಲ ಸರ್, ತರ್ಸೋದು ರಾಜಸ್ಥಾನದಿಂದ ಬರುತ್ತೆ, ನಾವು ಮಾಡೋದಿಲ್ಲ, ಅಲ್ಲಿಂದ ಬರುತ್ತೆ.
ರಾಜಸ್ಥಾನಿಂದ?
ಅದು ನಾವು ಚಾಟ್ ಪೌಡ್ರು ನಿಂಬೆಹಣ್ಣಕ್ಕೆ ನಾವು ಕೊಡ್ತೀವಿ.
ಓಹೋ,
ತಿನ್ನೋಡು ಅದು ಅದ್ಭುತ ಹೆಂಗೆ ಅದು ಗೊತ್ತಾಗುತ್ತೆ ನಿಮಗೆ.
ಹ್ಮ್ ಮಸ್ತಾಗಿದೆ ಇದು. ಹ್ಮ್
ಸರ್, ನಮ್ಮ ಅಂಗಡಿ ನಾವು ಏನು ಕೊಟ್ಟರು ಸಮಥಿಂಗ್ ಡಿಫ್ರೆಂಟ್ ಆಗಿರುತ್ತೆ ಸರ್.
ಹ್ಮ್ ಇದು ಏ- ಏನ್ ಸರ್ ನೀವು ಹಾಕ್ತಾ ಇರೋದೀಗ?
ದೈಪುರಿ ದೈಪುರಿ ಸರ್ ಇದು.
ದೈಪುರಿ.
ಹೌದು ಸರ್.
ಹ್ಮ್ ಓಕೆ. ಹ್ಮ್
ಇದು ಇದು ಒಳಗಡೆ ಸರ್ ನಾಲ್ಕೈದು ಐಟಮ್ ಹೋಗಿರ್ತದೆ ಒಳಗಡೆ.
ಓ, ಈ ಬರೀ ಮೊಸರಲ್ಲ ಅದು?
ಬರೀ ಮೊಸರ ಇಲ್ಲ, ನಿಮ್ಗೆ ತಿಂದ್ಮೇಲೆ ಗೊತ್ತಾಗುತ್ತೆ.
ಓ ಹೋ ಹೋ ಹ್ಮ್ ಹಾ ಓಹೋ ಹ್ಮ್
Chilli powder, chaat powder, jeera powder, ಗರಂ ಮಸಾಲ,
ಹ್ಮ್ ಹ್ಮ್ ಹಾ ಓಹೋ.
ರೋಜಾಬ ದಳಗಳು, ರೋಜಾಬ ದಳಗಳು.
ಏನಿದೆ? ರೋಜಾ ಹೂವದ ದಳಗಳು.
ಹಾಂ, ತಿನ್ಬೋದು.
<laughs> ಅದೇನ್ ಸರ್?
ಗಾರ್ನಿಷ್ ಹೆಂಗೆ ಏನು ಬಗ್ಗೆ ಮಶೋಗ್ ಮಾಡೋಕೆ ಹೆಂಗೆ ಬಗ್ಗೆ ತಿಳ್ಕೊಬೋದು. ತಿಂದು ತಿಂದ್ರೆ ಒಳ್ಳೇದೇ, ನೋಡೋಕ್ಕೂ ಚೆನ್ನಾಗಿರ್ತದೆ.
ಹಾ, <laughs> ಇಲ್ಲಿವರೆಗೆ ಇದನ್ನ ಯಾರು ಹಾಕೊಟ್ಟಿರ್ಲಿಲ್ಲ, ಅದೇ ವಿಶೇಷ ನಿಮ್ದು.
ಹೌದು ಸರ್, ಎಲ್ಲ ವಿಶೇಷ ಅಂತ ಹೇಳಿದೆ ನಾನು ನಿಮ್ಗೆ ಅವಾಗ.
ಹಾ
ಏನು ತಂದ್ರು ಏನು ತೊಗೊಂಡು ಸಮಥಿಂಗ್ ಡಿಫ್ರೆಂಟ್.
ಹ್ಮ್ ದಹಿ ಪೂರಿ ತಿನ್ನೋಣ. ಒಬ್ಬೊಬ್ಬ ಎಷ್ಟು ಹಾಕ್ಬಿಟ್ಟಾರಪ್ಪ ಇದ್ರಾಗೆ. ಓಹೋ ಹೋ. ಹ್ಮ್ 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 ಏನ್ ಸರ್ ಜಾದು ಇದು?
ಹೌದು ಸರ್,
ಇದ್ರೊಳಗಡೆ ಸಿಹಿ ಇದೆ, ಹುಳಿ ಇದೆ, ಮಸಾಲ ಇದೆ, ಉಪ್ಪು ಖಾರ ಇದೆ, ಎಲ್ಲವೂ ಏಕಕಾಲಕ್ಕೆ ಬ- ಅನ್ಸುತ್ತಲ್ಲ ಸರ್ ಇದು?
ಉಪ್ಪು ಖಾರ ಇದೆ. ಹೌದು, ಅದೇ ವಿಶೇಷತೆ.
ಹ್ಮ್ ಆಮೇಲೆ ಆ ಮೊಸರಿನ ವಿಶೇಷತೆ ಕಾಣ್ತಾ ಇದೆ.
ಅದು ಅದೇ ಗೊತ್ತಾಗಿ ತಿನ್ನೋಡಿ ಗೊತ್ತಾಗುತ್ತೆ ನಿಮ್ಗೆ. ತಿಂದು ಎಕ್ಸ್ಪ್ಲೇನ್ ಮಾಡಿ ನೀವೇ.
ಹ್ಮ್ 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 ಬರೀ ಮೊಸರು.
ಬರೀ ಮೊಸರು ತಗೊಳ್ಳಿ, ಅದು ತಿನ್ನಿ ನಾವು ಗೊತ್ತಾಗುತ್ತೆ ನಿಮಗೆ.
ಹ್ಮ್ ಹ್ಮ್ ಇದು ಮೊಸರು, ಇದು ಅದಕ್ಕೆ ಹಾಕೋದು.
ಹಾಂ, ಓಕೆ, ನೋಡಿ ತಿನ್ನೋಡಿ.
ಹೇ, ಅಲ್ಲ, ಇದ್ರಾಗ ಏನ್ ಮಾಡ್ರಿ ಜಾದು?
ಮಾಮೂಲಿ ಮೊಸರಲ್ಲ ಇದು, ಅದ್ಭುತ ಸರ್ ಅದು.
ಅದ್ಭುತ. ಸೀಕ್ರೆಟ್ ಕೆಲವೊಂದು ಹೇಳಲ್ಲ ನೀವು.
ಹೇಳೋದಿಲ್ಲ ಸರ್, ಇನ್ನೊಬ್ರು ಅಂಗಡಿ ಇಟ್ಕೊಂತಾರೆ ಆಮೇಲೆ.
ಅಲ್ಲ, ಈಗ ಸಾವಿರಾರು ಅಂಗಡಿ ಹೋಗ್ಬಿಟ್ಟ ಮಾಡಿಬಿಟ್ಟಾರೆ.
ಕೆಲವೊಂದು ಇಟ್ಕೊಬೇಕಲ್ಲ ಸರ್, ಗುರು ಅಂದಮೇಲೆ ಅದನ್ನ ನೂರಕ್ಕೆ ನೂರು ಕಳ್ಸ್ಕೊಡೋ ಒಂದು ಹತ್ತು ನಾವು ನಮ್ಮಲ್ಲಿ ಇಟ್ಕೊಂಡಿರ್ತೀವಿ.
ಹ್ಮ್ ಹಂಗೆ. ಹಾ, ಕೊನೆ ಬಾಣ ಅದು, ಯಾರಿಗೂ ಗೊತ್ತಿರೋದು, ನಿಮ್ಮೊಬ್ರಿಗೆ ರಾಮಬಾಣ.
ಹೌದು ಸರ್, ರಾಮಬಾಣ ಅದು.
ಓಕೆ, ಅದ್ಭುತ ಸರ್, ನಿಜಕ್ಕೂ ಚೆನ್ನಾಗಿದೆ.
Thank you sir,
ನಾನು ಸುಮ್ಮನೆ ಕ್ಯಾಮ್ರಾ ಹೇಳೋದಂಥದ್ದಲ್ಲ, ನಿಜಕ್ಕೂ ಚೆನ್ನಾಗಿದೆ. ಯಾಕಂದ್ರೆ ನಾವು ಹೋದ ಕಡೆ ಎಲ್ಲ ತಿಂತಾ ಇರ್ತೀವಿ, ಬಟ್ ಇಲ್ಲಿ ಹುಡುಕೊಂಬಂದಿದ್ದು ಸಾರ್ಥಕ ನಾನಿವತ್ತು.
thank
ಅದಕ್ಕೆ ನೋಡ್ತಾ ಇರೋ ವೀಕ್ಷಕರು ಏನಂದ್ರೆ, ಬಂದು ತಿಂದು ನೋಡಿದಾಗಲೇ ಗೊತ್ತಾಗೋದು ಅಲ್ವಾ? ಸುಮ್ಮನೆ ವಿಡಿಯೋದಲ್ಲಿ ನೋಡಿದ್ರೆ ಏನು ಗೊತ್ತಾಗಲ್ಲ.
ಹೌದು ಸರ್.
ಇಲ್ಲಿ ಬಂದು ಈ ಅದ್ಭುತ ಸವಿಬೇಕಂದ್ರೆ ನೀವು ಬಂಗಾರಪೇಟೆಗೆ ಬರಲೇಬೇಕು.
ಗುಲ್ಕನ್ ಸಿದೆ
ಬರ್ರಿ ಹೇಳ್ತೀನಿ. ಹಾ ಹಾ
ಬರ್ಬೇಕು ಸರ್. ಸರ್ ಇದು ಬಂದು ಬೆಣ್ಣೆ ಗುಲ್ಕನ್ ಸರ್. ಇದು ಹ್ಞೂ ಸರ್, ಗುಲ್ಕನ್ ಸಲಾಡ್ ಅಂತೀವಿ.
ಬೆಣ್ಣೆ ಗುಲ್ಕನ್. ಹಾ ಹಾ
ಇದರಲ್ಲಿ ಬೆಣ್ಣೆ, ಗುಲ್ಕನ್ನು, ಆಪಲ್ಲು, ಪೈನಾಪಲ್ಲು, ದ್ರಾಕ್ಷಿ, ಗೋಡಂಬಿ, ಖರ್ಜೂರ, ದಾಳಿಂಬೆ ಎಲ್ಲ ಹಾಕಿರ್ತೀವಿ ಇದರಲ್ಲಿ.
ಇದ್ರಾಗ ಅವಾ ಏನಂತಾರೆ ಇದಕ್ಕೆ ಹೆಸರೇನು?
ಹೌದು ಸರ್. ಗುಲ್ಕನ್ ಸಲಾಡ್ ಅಂತೀವಿ, ಸಲಾಡ್.
ಗುಲ್ಕನ್ ಸಲಾಡ್.
ಮನೆ ಮನೆ ಕಡೆ ಹೇಳ್ತೀವಿ.
ಸ್ವರ್ಗ, super.
Want spicy sir? Spicy normal normal.
ಎಷ್ಟು ಜನ ಮಕ್ಕಳು ನೀವು ನಿಮ್ಮ ತಂದೆ ತಾಯಿ?
ನಾವು ಇಬ್ಬರು ಮಕ್ಕಳು ಸರ್. ನಮ್ಮ ತಂದೆಗೆ ನಾವು ಜನ ಗಂಡು ಮಕ್ಕಳು, ಇಬ್ಬರು ಹೆಣ್ಮಕ್ಳು.
ಹಾ, ಆರು ಜನ ಒಟ್ಟು.
ಹೌದು ಸರ್.
ಹಾ ಹಾ ಎಲ್ಲರೂ ಇದರಲ್ಲೇ ತೊಡ್ಕೊಂಡಿದ್ದೀರಿ?
ನಮ್ಮ ತಂದೆ ತಾಯಿ, ನಮ್ಮ ತಮ್ಮಂದ ಇದೇ ವ್ಯಾಪಾರ ನಮ್ದೆಲ್ಲ.
ಎಲ್ಲಿ ಅವರೆಲ್ಲ?
ನಮ್ಮ ನಾನು ನಮ್ಮ ನಾವಿಬ್ಬರು ಇಲ್ಲಿದ್ದೀವಿ.
ಹಾ.
ಇನ್ನೊಬ್ಬ ತಮ್ಮ ಬೆಂಗಳೂರಲ್ಲಿದ್ದಾನೆ, ಇನ್ನೊಬ್ಬ ತಮ್ಮ ಹೈದ್ರಾಬಾದಲ್ಲಿದ್ದಾರೆ.
ಹ್ಮ್
ಅದು ಹೇಳಿಲ್ಲ ನಾನು ನಿಮಗೆ.
ಹ್ಮ್
ಅದು ಪವನ್ ಕಲ್ಯಾಣ್ ಅವ್ರಿಗೆಲ್ಲ ನಮ್ಮ ತಮ್ಮ ಎಣ್ಣವರು ಅವ್ರು ಅಲ್ಲಿದ್ದಾರೆ.
ಹಾ ಹಾ ಹ್ಮ್ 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 ಅವರು ಅಲ್ಲಿ ಇದನ್ನೇ ಮಾಡಿದ್ದಾರೆ.
ಚಾರ್ಜ್ ಎಲ್ಲ ನಾವು ಅಲ್ಲಿ ಕೊಡ್ತೀವಿ. ಪರ್ಮನೆಂಟ್ ಇದೇ ಪಾನಿಪುರಿ. ಇಲ್ಲಿಂದ ವಾ ವೀಕ್ಲಿ ಒನ್ಸ್ ಹೋಗ್ತಾ ಇರ್ತದೆ.
ಓಕೆ, ಹಂಗಾದ್ರೆ ಬರೀ ನಮ್ಮ ರಾಜ್ಯ ಅಲ್ಲ, ಬೇರೆ ರಾಜ್ಯಗಳಿಗೂ ಬಂಗಾರಪೇಟೆ ಚಾಟ್ಸ್ ಹೋಗಿದೆ.
ದುಬೈಲಿ ಕೂಡ ಪಾನಿಪುರಿ ಇದೆ, ಬಂಗಾರಪೇಟೆ ಪಾನಿಪುರಿ ಇದೆ. ನಿಮ್ಗೆ ತೋರಿಸ್ತೀನಿ ನಾನು ನಿಮಗೆ.
ದುಬೈಯಲ್ಲಿ?
ಹೌದು, ತೋರಿಸ್ತೀನಿ ನಿಮಗೆ.
ಓ ಓ ಓ
ಬೆಂಗಳೂರು ಬೆಂಗಳೂರು ಚಾಟ್ಸ್ ಬಂಗಾರಪೇಟೆ ಸ್ಟೈಲ್ ನೋಡಿ.
ಬೆಂಗಳೂರು ಚಾ ಹಾ ಹಾ ಇದು ನೋಡ್ಬಿಡಪ್ಪ ಒಂದ್ಸಲ.
ಇನ್ನು ದುಬೈ, ಇನ್ನು ದುಬೈ.
ಓ, ದುಬೈನಲ್ಲಿ ಇರೋದು ಇದು.
ಹೌದು ಸರ್,
ಹ್ಮ್, ಏನ್ ಸರ್ ಚಿಕ್ಕದಾಗಿ ನಿಮ್ ತಂದೆ ಅವತ್ತು ಏನೂ ಅನ್ಕೊಳ್ಳಾರ್ದಂಗೆ ಶುರು ಮಾಡಿದ್ದು, ಇವತ್ತು ದುಬೈಯಲ್ಲಿದೆ.
ಹೌದು ಸರ್.
ಹಾ,
ನಮ್ಮ ಪಾನಿಪುರಿ ವಿಶ್ವ ಪ್ರಸಿದ್ಧ ಸರ್.
ವಿಶ್ವ ಪ್ರಸಿದ್ಧ.
ಏನು ಗೊತ್ತಾ ಸರ್, ನಮ್ಮ ಪಾನಿಪುರಿ ತಿಂದು ಎಷ್ಟು ತಿಂದು ನಮಗೇನು ಹೊಟ್ಟೆಯಲ್ಲಿ ಎಫೆಕ್ಟ್ ಆಗಲ್ಲ.
ಹಾ
ನಮ್ಮ ಕನ್ನಡದವ್ರ ಪಾನಿಪುರಿನೇ ಬೇರೆ, ಹಿಂದಿಯವ್ರ ಪಾನಿಪುರಿನೇ ಬೇರೆ, ನಮ್ಮ ಬಂಗಾರಪೇಟೆ ಪಾನಿಪುರಿನೇ ಬೇರೆ.
ಹಾ ಬೇರೆ. ಬಟ್ ಬಂಗಾರಪೇಟೆ ಅಂತ ಎಲ್ಲೆಲ್ಲಿ ಬೋರ್ಡ್ ಹಾಕಿದಾರೆ ಬೆಂಗಳೂರಲ್ಲಿಗೆ ಫುಲ್ ರಶ್ ಅಲ್ಲಿ.
ಹೌದು ಸರ್, ಆ ಹೆಸರಿಗೆ ದುಡ್ಡು.
ಹಾ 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 ಹಾ
ಬಂಗಾರಪೇಟೆ ಪಾನಿಪುರಿ ಅಂದ ತಕ್ಷಣ ಎಲ್ಲ ನುಗ್ತಾರೆ.
ಎಲ್ಲ ನುಗ್ತಾರೆ. ಓಕೆ.
ಸರ್, ರಮೇಶನ್ ಅವರು ಹೆಸರುವಾಸಿಯಾದಂಥ ಒಂದು ಚಾಟ್ ಅಂಗಡಿ ಇದು.
ಹ್ಮ್
ನಾವು ಫ್ಯಾಮಿಲಿ ಜೊತೆಗೆ ಇಲ್ಲಿ ಬಂದು ತಗೊಳ್ತೀವಿ. ರುಚಿ ರುಚಿಯಾಗಿರುತ್ತೆ.
ಹ್ಮ್
ಕಂಪೇರ್ ಮಾಡಿದ್ರೆ ಬೇರೆ ಕಡೆಗೆ ಬಹಳ ಚೆನ್ನಾಗಿರುತ್ತೆ ಸರ್ ಇದು.
ಹಾ, ಪಾನಿ ಬಗ್ಗೆ ಹೇಳಿ ಮುಖ್ಯವಾಗಿ.
ಓ ಪಾನಿ, ಓ <laughs> ವಂಡರ್ಫುಲ್, ಬಹಳ ರುಚಿಯಾಗಿರುತ್ತೆ.
ಹೌದಾ? ಇವತ್ತೇನ್ ತಗೊಂಡೋಗ್ ಬಂದಿದ್ದೀರಿ?
ಇವತ್ತು ಮಸಾಲೆ ಪೂರಿಗೆ ಬಂದಿದ್ದೀನಿ ಸರ್.
ಮಸಾಲ ಪೂರಿ. ಒಬ್ಬ ಬಂದಾಗ ಒಂದೊಂದು ಬೇರೆ ತಗೊಂಡೋಗ್ತೀರಿ.
ಹೌದು.
ಇದು ಕೂಡ ನೀವು ಮನೆಯಲ್ಲೇ ಮಾಡಿದ್ದು?
ಹೌದು ಸರ್, ಮನೇಲಿ ಮಾಡೋದು ಸರ್.
ಓಕೆ, ಇದ್ರ ತಯಾರಿ ಹಂಗಾರೆ ಹಿಂದಿನ?
ಈ ಪುರಿನೇ ಬೇರೆ, ಆ ಪುರಿನೇ ಬೇರೆ.
ಹೌದಾ?
ಹ್ಞೂ, ಇದು ಪಾನಿಪುರಿ, ಸೇವ್ ಪುರಿ,
ಹ್ಮ್ ಹ್ಮ್ ಹಿಟ್ಟು ಒಂದೇನಾ ಬೇರೆ ಬೇರೆನಾ?
ಹಿಟ್ಟು ಬೇರೆ ಬೇರೆ.
ಬೇರೆ ಬೇರೆ.
ಹೌದು ಸರ್.
ಓಕೆ. ಹಾ ಹ್ಮ್ ಹ್ಮ್
ಖಾರ ಚಟ್ನಿ, ಸ್ವೀಟ್ ಚಟ್ನಿ.
ಹಾ, ಸ್ವೀಟ್ ಚಟ್ನಿ. ಹಾ ಹ್ಮ್ ಓಕೆ. ಹ್ಮ್ ಓಕೆ. ಓ, ಹಾಕ ಸ್ಟೈಲೇ ಚಂದ, ಅಭ್ಯಾಸ ಆಗ್ಬಿಟ್ಟಿದೆಯಲ್ಲ ಅದು.
ಹೌದು, ಕೈ ಎಲ್ಲಿಗೆ ಹೊಟ್ಟೋಗುತ್ತೆ, ಕೈ ಎಲ್ಲಿಗೆ ಹೋಗುತ್ತೆ ಕೈ
ಆ ಕೈ ಅಲ್ಲಿಗೆ ಹೋಗುತ್ತೆ.
ಬಿಡಲ್ಲಪ್ಪ.
ಎಲ್ಲ ರೆಡಿ ಮಾಡ್ಕೊಂಬಂದು ಇಲ್ಲಿ ಓಪನ್ ಮಾಡ್ತೀರಿ ಎರಡುವರೆಗೆ.
ಹೌದು ಹೌದು,
ಎಷ್ಟು ಗಂಟೆವರೆಗೆ ಇರುತ್ತೆ ಸರ್?
ಒಂಬತ್ತು ಗಂಟೆ ಸರ್.
ಒಂಬತ್ತು ಗಂಟೆ.
ಕೊಡಿ. ಇದು ಹೆಸರು ಉಲ್ಟಾ ಮಸಾಲ.
ಉಲ್ಟಾ ಮಸಾಲ, ಈ ಹೆಸರೇ ವಿಚಿತ್ರ.
ಪೂರಿ ಕೆಳಗಡೆ ಹಾಕಿದ್ರೆ ಮಾಮೂಲಿ ಮಸಾಲ ಪೂರಿ, ಮೇಲೆ ಹಾಕಿದ್ರೆ ಉಲ್ಟಾ ಮಸಾಲ.
ಹಾ
ಪಲ್ಯ ಒಳಗಡೆ ಇಟ್ಟರೆ ಮಸಾಲೆ ದೋಸೆ, ಪಲ್ಯ ಪಕ್ಕದಲ್ಲಿ ಇಟ್ಟರೆ ಓಪನ್ ಮಸಾಲೆ ದೋಸೆ ಅಷ್ಟೇ ಸರ್.
ಹಾ
ಅಲ್ಲ ಸರ್?
ಉಲ್ಟಾ ಮಸಾಲ.
ಹಾಂ
ಓಕೆ. ಹಾ, ಇದು ಮೋಸ್ಟ್ಲಿ ನೀವು ಒಬ್ಬರೇ ಮಾಡಿದ್ದು ಅಂತ ಕೇಳ ಅನ್ಸುತ್ತೆ ನನಗೆ.
ಹೌದು ಸರ್, ನಾವೇ ಮಾಡಿ ಸರ್.
ಹಾ ಹಾ ಓಕೆ.
ಪೂರಿ ಮೇಲೆ ಬರುತ್ತೆ.
ಹೇ, ಹಾ ಹಾಕ್ಬಿಟ್ರಾ?
ಹ್ಞೂ
ಉಲ್ಟಾ ಮಸಾಲ ರೆಡಿ.
ಹ್ಞೂ ನಿಮ್ಗೆ ಕೊಟ್ಟಿದ್ದು that is call family pack.
ಹಾ, ಫ್ಯಾಮಿಲಿ ಪ್ಯಾಕ್.
ಹಾಂ, ದೊಡ್ಡದು, ಇದು ಚಿಕ್ಕದು.
ಹಾ, ಓ ಇದ್ರಲ್ಲಿ ಹಿಂಗ್ ಬೇರೆ ಮಾಡಿದ್ದೀರಾ?
ಹಾಂ, ಅದು ಗ್ರೂಪಲ್ಲಿ ತಿನ್ನೋಕ್ಕೆ, ಇದು ಇಂಡಿವಿಜುವಲ್ ತಿನ್ನೋಕ್ಕೆ.
ಹಾ ಹಾ ಅಲ್ಲ ಹಾ ಓಕೆ. ನಿಮಗೆ ಎಷ್ಟು ಜನ ಮಕ್ಕಳು?
ಇಬ್ಬರು ಗಂಡು ಮಕ್ಕಳು ಸರ್.
ಇಬ್ರು ಗಂಡು ಮಕ್ಕಳು. ಏನು ಓದ್ತಾರ
ಹಾಂ, ಬೆಂಗಳೂರು ಬೆಂಗಳೂರು ಕೆಲಸಕ್ಕೆ ಹೋಗ್ತಾ ಇದ್ದಾರೆ ಸರ್.
ಇಬ್ರು?
ಹೌದು ಸರ್,
ಹ್ಮ್ ಹ್ಮ್ ಒಟ್ನಲ್ಲಿ ಇದರಲ್ಲೇ ಬದುಕು ಸಾಗಿಸ್ಬಿಟ್ರಿ ಪಾನಿಪುರಿಯಲ್ಲಿನೇ
ಹೌದು ಸರ್, ಹೌದು ಸರ್, ನಿಜ ಸರ್.
ಅಲ್ವಾ? ಹಾ,
ನಿಮ್ದು ಬದುಕಿನ ಬುಟ್ಟಿ, ನಮ್ದು ಬದುಕಿನ ಬಂಡಿ ಅಷ್ಟೇ ಸರ್. ಅಲ್ಲ ಸರ್,
ಹೌದು. ಬಟ್ ಯಾವ್ದನ್ನ ಒಂದೇ ಹಿಡ್ಕೊಂಡು ಅದನ್ನ ಹೆಸರು ಉಳಿಸಿದ್ರಲ್ಲ, ಅದು ಖುಷಿ ಆಯ್ತು ನನಗೆ.
ಬೇರೆ ವ್ಯಾಪಾರ ಜಂಪ್ ಆಗಿಲ್ಲ ಸರ್ ನಾವು.
ಹಾ
ಕೆಲವರು ಇಲ್ಲೊಂದು ಕಾಲು ಅಲ್ಲೊಂದು ಕಾಲು ಇಡ್ತಾರೆ ಕೆಲವರು.
ಹಾ
ನಾವು ಒಂದೇ ಎರಡು ಕಾಲು ಒಂದೇ ಕಾಲು ಒಂದೇ ಕಡೆ ಇಟ್ಬಿಟ್ಟಿದ್ದೆ ನಾವು.
ಅಲ್ವಾ?
ಹಾಂ
ಬಟ್ ಆಕ್ಚುಲಿ ಯಶಸ್ಸಿನ ಗುಟ್ಟು ಕೂಡ ಅದು.
ಹೌದು ಸರ್.
ಎಲ್ರು ಮಾಡ್ಬೇಕಾಗಿದ್ದೆ ಹಂಗೆ. ಹಾ,
ಕೆಲವು ಇಲ್ಲೊಂದು ಕಾಲು ಅಲ್ಲೊಂದು ಕಾಲು ಇಡ್ತಾರೆ, ಫೇಲ್ಯೂರ್ ಆಗಿಬಿಡ್ತಾರೆ.
ಫೇಲ್ಯೂರ್ ಆಗ್ಬಿಡ್ತಾರೆ.
ಹಾಂ ಹೌದು, ನಿಲ್ಬೇಕು ಸರ್.
ಅದು ಕಷ್ಟವೋ ಸುಖವೋ ಒಂದ್ ಕಡೆ ನಿಲ್ಬೇಕು.
ಹೌದು, ಅವಾಗ ಸಕ್ಸಸ್ ಕಾಣ್ತೀವಿ.
ಹಾ ಹಾ
ಪಾರ್ಸೆಲ್. ಅವನು ಇವನು
ಹಾ.
ಇನ್ನೊಂದು ಕೊಡ್ದಾಗ ಇನ್ನೊಂದು ಕೊಡ್ಬೇಕಾ
ತಮ್ಮ ಹೆಸರು?
ಮಹೇಶ್ ಅಂತ.
ಮಹೇಶ್ ಸರ್, ನೀವಿಲ್ಲಿ?
ನಮ್ಮದು ಪ್ರಾಪರ್ ಬಂದು ಮಧುಗಿರಿ.
ಹಾ
ನಾನು ತುಮಕೂರಲ್ಲಿ ಮಾಡಿದ್ದೆ. ಹಿಂಗೆ ನಮ್ಮ ತಂದೆಯವ್ರು ಎಕ್ಸ್ಪೈರ್ ಆಗಿದ್ದೆ, ಕಾಲಾಂತರ ಇಲ್ಲಿಗೆ ಶಿಫ್ಟ್ ಆದೆ.
ಹಾ ಹಾ.
ಇವಾಗ ಇವ್ರ ಹತ್ರ ವರ್ಕ್ ಮಾಡ್ತಾ ಇದ್ದೀನಿ.
ತುಮಕೂರಲ್ಲಿ ಏನ್ ನೀವು ಇದೇ ಮಾಡಿದ್ರಿ ಸ್ವಂತವಾಗಿ?
ಹಾಂ ಸರ್, ತುಮಕೂರಲ್ಲಿ ಫಸ್ಟು ನಾನು ಸ್ಟಾರ್ಟ್ ಮಾಡಿದ್ದೆ ಬಂಗಾರಪೇಟೆ ಪಾನಿಪುರಿ.
ಹಾ, ಮತ್ತೆ ಏನಾಯ್ತದು, ಯಾಕೆ
ನಮ್ಮ ಮನೆ ಪರಿಸ್ಥಿತಿ ಸ್ವಲ್ಪ ಇದಾಗಿದ್ದರಿಂದ ಇಲ್ಲಿಗೆ ಶಿಫ್ಟ್ ಆದೆ.
ಇಲ್ಲಿ ಬಂದಿದ್ದೀರಿ? ಓಕೆ. ಹಾ, ಇಲ್ಲಿ ಬಂದು ಎಷ್ಟು ವರ್ಷ ಆಯ್ತು ನೀವು?
ಇಲ್ಲಿ ಬಂದು ಒಂದೂವರೆ ವರ್ಷ ಆಯಿತು ಸರ್. ಅಲ್ಲಿ ತುಮಕೂರಲ್ಲಿ ಹತ್ತು ವರ್ಷ ಇದ್ದೆ.
ಒಂದೂವರೆ ವರ್ಷ ಆಯ್ತು. ಹಾ, ಈಗ ಹಾಗಾದ್ರೆ ಹೇಳಿ, ನಿಮ್ಗೆ ಎರಡು ಅನುಭವ ಇದೆ, ಒಂದು ಸ್ವಂತ ಮಾಡಿ, ಒಂದು ಈ ಕೆಲಸ ಮಾಡ್ತಿದ್ರಿ, ಎರಡಕ್ಕೂ ಡಿಫ್ರೆನ್ಸ್ ಹೇಳಿ ಏನಂತ.
ಅಲ್ಲೂ ಒಂಥರ ಎಕ್ಸ್ಪೀರಿಯನ್ಸ್ ಆಗಿದೆ, ಇಲ್ಲೂ ಒಂಥರ ಎಕ್ಸ್ಪೀರಿಯನ್ಸ್ ಆಗಿದೆ.
ಹ್ಮ್ ಹ್ಮ್
ಕೆಲವೊಂದನ್ನ ಇಲ್ಲಿ ಬಂದ್ಮೇಲೆ ಕಲ್ತಿದ್ದೀವಿ, ಅಲ್ಲಿದ್ದಾಗ ಒಂಥರ ಕಲ್ತಿದ್ದೀವಿ.
ಹ್ಮ್ ಹ್ಮ್
ಅದಕ್ಕೂ ಇದಕ್ಕೂ ತುಂಬ ಡಿಫ್ರೆನ್ಸ್ ಇರುತ್ತೆ.
ಇದೆ. ರಮೇಶ್ ಸರ್ ಇಂದ ಏನ್ ಕಲ್ತ್ರಿ?
ಜನಗಳ ಹತ್ರ ಯಾವ ಥರ ಇದು ಮಾಡಬೇಕು, ಹೊಸ ಹೊಸ ಐಟಮ್ಸ್ ಯಾವ ಥರ ಇದು ಮಾಡಬೇಕು ಅನ್ನೋದನ್ನೆಲ್ಲ ಕಲ್ತಿದ್ದೀವಿ.
ಓಕೆ. ಹಾ, ಏನ್ ಹೊಸ ಹೊಸದು ಅವ್ರ ತಲೆಯಲ್ಲಿ ಮಾಡ್ತಾನೆ ಇರ್ತಾರ?
ಹಾಂ ಸರ್,
ಹಾ, ಫಿಕ್ಸ್ ಏನಿಲ್ಲ.
ಹಂಗೇನಿಲ್ಲ ಸರ್.
ಹಾ, ಡೈಲಿ ಅವರೇ ಕಂಡು ಹಿಡಿದು ಬಿಡ್ತಾರೆ ಏನೋ ಒಂದು.
ಇವಾಗ ಜನದ ರಿಕ್ವೈರ್ಮೆಂಟ್ ಮೇಲೆ ಹೊಸ ಹೊಸದಾಗಿ ಇಂಟ್ರೊಡ್ಯೂಸ್ ಮಾಡ್ತಾ ಇರ್ತೀವಿ, ಆ ಥರ ಸರ್.
ಹಾ, ಓಕೆ. ನಿಮ್ಮ ಅಂಗಡಿಗೆ ಹಂಗಾರೆ ಬಂದ್ರೆ ಹೊಸ ಹೊಸದ್ ಸಿಗುತ್ತೆ, ಹಳೇದೇ ಅಲ್ಲ.
ಹಾಂ ಸರ್, ಖಂಡಿತ ಖಂಡಿತ.
ಓಕೆ, ಮುಂದೆ ನೆಕ್ಸ್ಟ್ ನಿಮ್ದು ಏನಿದೆ ಕನ್ಸು?
ನೋಡೋಣ ಸರ್, ದೇವರು ಯಾವ ಕಡೆ ಕರ್ಕೊಂಡು ಹೋಗ್ತಾನೋ ಆ ಕಡೆ ಪಯಣ ಬೆಳೆಸ್ತಾ ಇರೋದಷ್ಟೇ.
ಹಾ, ಆಲ್ರೆಡಿ ದೇವ್ರ ಜೊತೆಗೆ ಇದೀರ್ ಬಿಡ್ರಿ ಅಲ್ವಾ?
ಹಾಂ ಸರ್.
ಹಾ, ಕಣ್ಣಿಗೆ ಕಾಣುವ ದೇವ್ರು.
ಸರ್? ನಮ್ಮ ಹತ್ರ ಐದು ವರ್ಷ ಕೆಲಸ ಮಾಡಿಬಿಟ್ರೆ ಅವ್ರಿಗೆ ಎಲ್ಲಿ ಹೋದ್ರು ಮರ್ಯಾದೆ ಸಿಗುತ್ತೆ.
ಹಾ ಹಾ ಹಾ
ಬೆಂಗಳೂರಿಗೆ ಹೋಗ್ಲಿ, ಹೈದ್ರಾಬಾದ್ ಹೋಗ್ಲಿ, ಬಾಂಬೆಗಾದ್ರೆ ಹೋಗ್ಲಿ, ರಮೇಶ್ ಹತ್ರ ಕೆಲಸ ಮಾಡಿದೀಯ ಅಂದ್ರೆ ಐದು ಸಾವಿರ ಮಾರ್ಕ್ ಸಿಗ್ದಂಗೆ ಅವ್ರಿಗೆ.
ಹಾ. <laughs> ಓಕೆ. ಹಾ
ಬೆಂಗಳೂರಲ್ಲಿ ನಮ್ಮ ಶಿಷ್ಯಂದು ಎಷ್ಟೋ ಜನ ಇದ್ದಾರೆ.
ಹಾ
ನಿಮ್ಗೆ ರಮೇಶ್ ಗೊತ್ತಪ್ಪ, ನಮ್ಮ ಗುರುಗಳ ಅಂತಾರೆ.
ಹಾ.
ಅದು ಅವ್ರಿಗೆ ಮಾ ಕ್ಯಾಶ್ ಆಗುತ್ತೆ.
ಓಕೆ. ಹಾ ಹಾ
ನಾವು ರಮೇಶ್ ಹತ್ರ ಕೆಲಸ ಮಾಡಿ ಹೋಗಿ ನಾವು ಇನ್ಫೋಸಿಸಲ್ಲಿ ಕೆಲಸ ಮಾಡ್ದಂಗೆ.
ಹಾ. Okay, super. ಹಾ, ಅದ್ಭುತ ಸರ್ ನೀವು. ನನಗೂ ಹಂಗೆ ಅನ್ಸುತ್ತೆ. ಆತ್ಮವಿಶ್ವಾಸ ಅಂದ್ರೆ ನಿಮ್ಮನ್ನ ನೋಡಿ ಕಲಿಬೇಕು ಅನ್ಸುತ್ತೆ ಅಲ್ವಾ?
ಇನ್ನೂ ಧೈರ್ಯ ಕೆಟ್ಟಿಲ್ಲ, ಇನ್ನು ಅರವತ್ತ್ಮೂರು ಆದ್ರೆ ಇನ್ನೂ ಧೈರ್ಯವಾಗಿದ್ದೀನಿ ನಾನು.
ಹಾ, ನೀವು ಅಂಗಡಿಯಲ್ಲಿ ಕುತ್ಕೊಂಡು ಜೋಲ್ ಮುಖ ಹಾಕೊಂಡು ಕುತ್ಕೊಂಡ್ರೆ ಯಾರು ಗಿರಾಕಿ ಬರಲ್ಲ
ಬರಲ್ಲ, ಮಲ್ಕೊಂಡಿರ್ತಾರೆ ಕೆಲವರೆಲ್ಲ, ಏನು ಮಾಡೋದು ಹೇಳಿ?
ಅಲ್ವಾ? ಬಡದ ಅವರೇ ಗಿರಾಕಿನೇ ಎಬ್ಬಿಸ್ಬೇಕು ಅವ್ರನ್ನ ಬಂದು.
ಹೌದು ಹೌದು, ನಿಜ ಸರ್, ಹೌದು.
ಹಾ
ಅಂಗಡಿಯಲ್ಲಿ ಮಗ್ದಲ್ಲಿ ಕಳೆ ಕಳೆ ಇರಬೇಕು, ಮಂಗ್ ಮಂಗಾಗಿರ್ಬಾರ್ದು.
ಹಾ ಹಾ, ಮಾತಾಡ್ಬೇಕು.
ಹಾಂ, ಮಾತಾಡ್ಬೇಕು.
ಹಾ
ಏನು ಏನು ಕೆಲಸ ಕೊಟ್ಟು ಕಳಿಸ್ಬಾರ್ದು.
ಹಾ,
ಒಂದು ಒಂದು ಪ್ಲೇಟ್ ತಿನ್ನೋ ಐದು ಪ್ಲೇಟ್ ತಿನ್ನೋಂಗೆ ನಾವು ಆಸೆ ಹುಟ್ಟಿಸ್ಬೇಕು ಅವ್ರಿಗೆ.
ಹುಟ್ಟಿಸ್ಬೇಕು.
ಹಾಂ ಹೌದು ಹೌದು ಸರ್.
ಸರ್ ಇದನ್ನ ನೋಡಿ, ಸರ್ ಇದೊಂದು ಟ್ರೈ ಮಾಡಿ. ಹಾ,
ಅದ್ಬಿಟ್ಟು ಅದ್ಬಿಟ್ಟು ಪಾನಿಪುರಿ ತಿನ್ಬಿಟ್ಟು ಹೋಗು, ಮಸಾಲೆ ತಿನ್ನು, ನಂಗೇನು ಹೋಗು ಅಂದ್ರೆ ಏನು ಮಾಡೋದು ಹೇಳಿ ಅಲ್ವಾ?
<laughs> ಓಕೆ. ಹಾ
ನಮ್ಮ ಹುಡುಗ ಅದನ್ನ ಟ್ರೈನಿಂಗ್ ಮಾಡೋದೆಲ್ಲ.
ಹಾ
ತಿನ್ನೋಕೆ ಬಂದರೆ ನಾವು ಎಕ್ಸ್ಪ್ಲೇನ್ ಮಾಡಬೇಕು, ಅದ್ರ ಬಗ್ಗೆ ಹೇಳ್ಬೇಕು, ತಿನ್ನಿ ಅಂತ ಹೇಳ್ಬೇಕು.
ಹಾ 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 ಹಂಗೆ.
ಇವ್ರು ಏನು ಹೇಳಲ್ಲ, ಮತ್ತೆ ಪಾನಿಪುರಿ ತಿಂದು ಸುಮ್ಮನೆ ಆಗ್ಬಿಡ್ತಾರೆ ಅವರು. ಏನು ಮಾಡೋದಿಲ್ಲ. ಇದು
ಹಾ
ಸೆವೆಂಟಿ ಫೈವ್ ರುಪೀಸ್ ಮಾರ್ಬೇಕು ಇದನ್ನು.
ಸೆವೆಂಟಿ ಫೈವ್ ರುಪೀಸ್ ಹೋಗಲ್ಲ.
ಇದು ನಮ್ಮೂರಲ್ಲಿ ಹೋಗಲ್ಲ, ಅದಕ್ಕೆ ನಾವು ಕೊಡಲ್ಲ.
ಓ, ನೀವೇ ಅರ್ಥ ಮಾಡ್ಕೊಂಡ್ಬಿಟ್ಟಿದ್ದೀರಿ.
ಹೌದು ಸರ್,
ಹಾ ಓಕೆ ಸರ್, ಇವ್ರಿಗೆ thanks ಹೇಳ್ಬೇಕು ನಮ್ಮ ಕ್ಯಾಮ್ರಾಮನ್ ಅವ್ರಿಗೆ.
ಇಬ್ಬರಿಗೆ thank.
ಅಲ್ಲ, ಅವರೇ ಎಳ್ಕೊಂಬಂದಿದ್ ನಮ್ಮನ್ನ, ಬರ್ರಿ ಬಂಗಾರಪೇಟೆ ಒರಿಜಿನಲ್ ತೋರ್ಸೋಣ ಅಂತ.
ಹೌದಾ? ಮಧ್ಯಾಹ್ನ ಎರಡೂವರೆ ಗಂಟೆಯಿಂದ ವಿತಿನ್ ನೈನ್ ಓ ಕ್ಲಾಕ್.
ಹಾ ಹೌದಾ? ಓಪನ್ ಇರುತ್ತೆ, ನಿರಂತರವಾಗಿ ನಡೀತಾನೆ ಇರುತ್ತೆ.
ಹೌದು ಸರ್.
ಓಕೆ, ಒಂದ್ ದಿವಸ ಯಾವತ್ತು?
ವಾರಕ್ಕೆ ಒಂದು ದಿವಸ ರಜಾ ತಗೊತೀವಿ. ರಜಾ ಮಂಗಳ ಯಾವತ್ತೋ ದಿವಸ, ಮಂಗಳವಾರ ಇಲ್ಲ ಬುಧವಾರ ಯಾವುದೋ ಒಂದು ದಿವಸ ರಜಾ ತಗೋ.
ಅದು ಒಂದ್ ದಿವಸ ನಿಗದಿ ಮಾಡಿಲ್ಲ ನೀವು.
ನೀವು ನಿಗದಿ ಮಾಡಿಲ್ಲ, ಒಂದು ದಿವಸ.
ಹಾ, ನಿಗದಿ ಮಾಡ್ಬೇಕು ಸರ್ ನೀವು, ಯಾಕೆ ಅಂದ್ರೆ ದೂರ ದೂರದಿಂದ ಜನ ಬಂದ್ರೆ ಅವ್ರಿಗೆ ಕಷ್ಟ ಆಗುತ್ತಲ್ಲ.
ಹೌದು, ಇವಾಗ ಮಂಗ್ ಗೂಗಲ್ ಮಂಗಳವಾರ ಅಂತ ಹಾಕಿರ್ತೀವಿ.
ಹಾ,
ಒಂದು ಒಂದು ಸಮಯ ಸಂದರ್ಭ ತೆಗಿ ತೆಗೆದು ಬಿಡ್ತೀವಿ, ಒಂದು ಸತಿ ತೆಗಿಯಲ್ಲ. ಹಂಗೆ ನಾವು ಔಟ್ ಸೈಡ್ ಕ್ಯಾಟ್ರಿಂಗ್ ತಗೊಂತೀವಿ.
ಅಯ್ಯೋ, ಹಾ,
ಥ್ರೂಔಟ್ ಇಂಡಿಯಾ ಹೋಗ್ತೀವಿ ಸರ್ ನಾವು. ಹೈದ್ರಾಬಾದ್ಗೆಲ್ಲ ಹೋಗ್ತೀವಿ ನಾವು.
ಥ್ರೂಔಟ್ ಇಂಡಿಯಾ ಕ್ಯಾಟ್ರಿಂಗ್ ಏನೇನ್ ಮಾಡ್ತೀರಿ?
ಹೌದು ಸರ್. ಹಾಂ, ಇದೇ ಮೈನ್ ಪಾನಿಪುರಿ ಮಸಾಲೆ ಪುರಿ ಇಷ್ಟೇ ಸರ್.
ಯಾವುದು? ಓ, ನಿಮ್ಗೆ ಆರ್ಡರ್ ಕೊಟ್ರೆ ಬರ್ತೀರಿ ನೀವು ಅಲ್ಲಿಗೆ?
ಹೌದು ಹೌದು ಸರ್.
ಓಕೆ.
ಚಿರಂಜೀವಿ ಮನೆಗೆ ನಾವೇ ಚಾರ್ಜ್ ಕೊಡೋದು.
ಹಾ ಹಾ ಹಾ
ಚಿರಂಜೀವಿ, ಅಲ್ಲು ಅರ್ಜುನು, ಪವನ್ ಕಲ್ಯಾಣು, ಡಾಕ್ಟರ್ ರಾಜ್ಕುಮಾರ್ಗೆಲ್ಲ ಚಾರ್ಜ್ ಕೊಟ್ಟಿದ್ದೀವಿ ನಾವು.
ಓ ಹೋ ಹೋ ಓ ಓ ಏನು ಅದ್ಭುತ ಸರ್. ಹಾ, ಓಕೆ, ಇವತ್ತುವರೆಗೆ ಕಂಟಿನ್ಯೂ ನಡೀತಾನೆ ಇದೆ.
ಹೌದಾ, ದರ್ಶನ್ ಅವ್ರು ಕೊಟ್ಟಿದ್ದೀವಿ. ನಡೀತದೆ ಸರ್.
ಓಕೆ, ಏನಾದ್ರು ಸಮಾರಂಭ ಬಂದ್ರೆ ನಿಮ್ಮ ಕಡೆಯಿಂದ ಹಾಕಿಸ್ತಾರೆ.
ಕನ್ನಡ ಕನ್ನಡ ಸಿನಿಮಾ ಫೀಲ್ಡಲ್ಲಿ ಫಸ್ಟ್ ವಿಷ್ಣುವರ್ಧನ್ ಅವ್ರಿಗೆ ಚಾರ್ಜ್ ಕೊಟ್ಟಿದ್ದು.
ಹೌದಾ?
ಸಿಂಹಾದ್ರಿಯ ಸಿಂಹ ಸಿಂಹನ ಶೂಟಿಂಗ್ ನಡೀತಾ ಇತ್ತು ಮೈಸೂರಲ್ಲಿ, ಅವಾಗ ಫಸ್ಟ್ ಚಾರ್ಜ್ ಕೊಟ್ಟಿದ್ದಲ್ಲ ನಾವು.
ಹಾ, ಎಲ್ಲಿ ನಡೀತಾ ಇತ್ತು?
ಅದು ಎಲ್ಲ ಗೊತ್ತಿಲ್ಲ, ಓಪನ್ ಫೀಲ್ಡಲ್ಲಿ ಒಂದು ಟ್ವೆಂಟಿ ಫೈವ್ ಇಯರ್ಸ್ ಆಗೈತೆ ಅಲ್ಲಿ.
ಹಾ, ಏನ್ ಹೇಳಿದ್ರು ಅವಾಗ?
ಚೆನ್ನಾಗಿದೆ ಅಂತ ಹೇಳಿದ್ರು.
ಓಕೆ.
ಮತ್ತೆ ಅವ ತಿಂದ್ಬಿಟ್ಟು ಮತ್ತೆ ಅವ್ರ ಮಗಳ ಮದುವೆಗೆ ಚಾರ್ಜ್ ಕೊಟ್ಟಿದ್ರು.
ಹಾ, ಆಮೇಲೆ ಇನ್ನೊಂದಕ್ಕೆ ಉದಾಹರಣೆ ಏನಂದ್ರೆ, ಸಣ್ಣ ಸಣ್ಣದಕ್ಕೆ ನಾವು ಹೆದರ್ಕೊಂಡ್ಬಿಡ್ತೀವಿ. ಪಕ್ಕದವನ್ ಮಾಡದ, ಎದುರಿನವನ್ ಮಾಡದ, ಆ ಕಡೆದವನ್ ನಂದ್ ಹೆಂಗಪ್ಪ ಅಂತೇಳಿ. ನಿಮ್ಮನ್ನ ನೋಡಿದ್ರೆ ನನಗೆ ಅದು ಅನ್ಸುತ್ತೆ, ನಾನು ಚೆನ್ನಾಗಿದ್ರೆ, ನಾನು ಗಟ್ಟಿಯಾಗಿದ್ರೆ, ನನ್ನ ಹತ್ರ ಕಸುಬಿದ್ರೆ ಯಾರಿಗೆ ಹೆದರ್ಬೇಕಾಗಿಲ್ಲ.
ಅವ್ರ ಸರ್ ಸುತ್ತ ಹತ್ತು ಅಂಗಡಿಗಳಿದೆ ಸರ್, ಯಾರಿಗೂ ಎದುರಿಲ್ಲ ನಾನು.
ಹಾ ಹಾ, ನಿಮ್ಮದು ದೇವ್ರು ನಿಮ್ಗೇನ್ ಕೊಟ್ಟನೋ ಅದು, ಅವ್ರಿಗೇನ್ ಕೊಟ್ಟನೋ ಅದು ಅಲ್ವಾ?
ಹೌದು ಸರ್, ಹೌದು ಸರ್, ಬಿಟ್ಟಿಲ್ಲ ಸರ್.
ಬಟ್ ಬಿಟ್ಟಿಲ್ಲ ನೋಡ್ರಿ ನೀವು,
ಇನ್ನೂ ಮೂರು ನಾಲ್ಕು ವರ್ಷ ಬಿಡಲ್ಲ ಸರ್.
ಬಿಡಲ್ಲ, ಬಿಡಬಾರ್ದು ನೀವು.
ಹೌದು
ಯಾಕಂದ್ರೆ ನಮ್ಮ ವೀಕ್ಷಕರು ನೋಡ್ತಾ ಇದ್ದಾರೆ. ರಮೇಶ್ ಅವ್ರನ್ನ ಬರ್ತಾರೆ, ಆರ್ಡರ್ ಕೊಟ್ರೆ ನಿಮ್ಮೂರಿಗೆ, ನಿಮ್ಮ ಮನೆಗೆ, ಸಭೆ ಸಮಾರಂಭಗಳಿಗೆ ಒಂದು ಕಳೆ ಕಳೆ ಬಂದ್ಬಿಡುತ್ತೆ ಇವ್ರು ಬಂದ್ರೆ, ಅಲ್ವಾ ಸರ್?
ಹೌದು ಹೌದು, ಹಂಡ್ರೆಡ್ ಪರ್ಸೆಂಟ್ ಸರ್.
ನೀವು ಹೋಗ್ಬಿಟ್ರೆ ನಿಮ್ಮ ಸಮಾರಂಭಕ್ಕೆ ಒಂದು ಕಳೆ ಬರುತ್ತೆ, ಜೊತೆಗೆ ಒಳ್ಳೆ ಪಾನಿಪುರಿ, ಒರಿಜಿನಲ್ ಪಾನಿಪುರಿ ಸಿಗುತ್ತೆ. ಪಾನಿ ಮಾಡೋದಕ್ಕೋಸ್ಕರ ಆದ್ರೂ ಇವ್ರನ್ನ ಕರ್ಸ್ಕೋಬೇಕು, ಅದ್ಭುತವಾಗಿರುತ್ತೆ. ಆಮೇಲೆ ನಿಮ್ ಬಂದ್ರೆ ಪಾನಿ ಕೂಡ ಕೊಡ್ತೀರಿ ಅವ್ರಿಗೆಲ್ವಾ ಸರ್?
ಹೌದು ಸರ್,
ಪಾನಿ ಕೂಡ ನೀವು ತಗೊಂಡೋಗ್ಬೋದು.
ಹೌದು.
ಆಮೇಲೆ ರೇಟ್ ಏನ್ ಸರ್ ನಿಮ್ದೆಲ್ಲ ಇದು?
ಸರ್, ಒಂದೊಂದು ಒಂದೊಂದು ಈ ಅಂಗಡಿಯಲ್ಲಿ ಮಾಡೋದು ಪಾನಿಪುರಿ ಮೂವತ್ತು ರೂಪಾಯಿ, ದಹಿಪುರಿ ಐವತ್ತು ರೂಪಾಯಿ, ಸ್ಪೆಷಲ್ ಐಟಮ್ ಎಲ್ಲ ಐವತ್ತು ರೂಪಾಯಿ, ರೆಗ್ಯುಲರ್ ಐಟಮ್ ಎಲ್ಲ ಮೂವತ್ತು ರೂಪಾಯಿ.
ಇಲ್ಲಿ ಹಾ ಹಾ ಮೂವತ್ತು ರೂಪಾಯಿದಲ್ಲಿ ತಿನ್ಬೋದು ಅವ್ರು ಬಂದು.
ಮೂವತ್ತು ರೂಪಾಯಿ ಇಲ್ಲ, ಸ್ಪೆಷಲ್ ಐವತ್ತು ರೂಪಾಯಿ ಅಷ್ಟೇ.
ಹಾ ಅಷ್ಟೇ, ರೇಟ್ ಇಲ್ಲ.
ಅದಕ್ಕೆ ಮೇಲೆ ರೇಟ್ ಇಲ್ಲ, ಅಷ್ಟು ಐವತ್ತು ರೂಪಾಯಿ ಮ್ಯಾಕ್ಸಿಮಮ್.
ಹೊಟ್ಟೆ ತುಂಬಾಯ್ತು, ನಿಮ್ದು ತುಂಬ್ತು, ಅವ್ರದ್ದು ತುಂಬ್ತು.
ಹೌದು ಸರ್, ಹೌದು ಸರ್.
<laughs> ಓಕೆ, ಬನ್ನಿ ಬಂಗಾರಪೇಟೆಗೆ ಬಂದಾಗ ಮಿಸ್ ಮಾಡಬೇಡಿ. ಇವ್ರದ್ದು ವಿಳಾಸ ಹಾಕಿದ್ದೀನಿ ಮತ್ತು ಫೋನ್ ನಂಬರ್ ಇದೆ, ಆಮೇಲೆ ಗೂಗಲ್ ಮ್ಯಾಪಲ್ಲಿ ಹಾಕಿದ್ದೀನಿ, ಗೂಗಲ್ ಮ್ಯಾಪ್ ಹಾಕಿದ್ದೀನಿ. ಬನ್ನಿ ಒಂದ್ಸಲ ಟ್ರೈ ಮಾಡಿ. ನೀವು ನಗುಮುಗದ ರಮೇಶ್ ಅವರೊಂದಿಗೆ ಒಂದು ಅದ್ಭುತವಾದ ಚಾಟ್ಸ್ ನಿಮ್ಗಾಗತ್ತೆ. ಆಮೇಲೆ ಇವ್ರ ಹತ್ರ ಕಲೀರಪ್ಪ, ಹೊಸಬ್ರು ಯಾರ್ಯಾರಿದ್ದೀರಿ, ಬಿಸ್ನೆಸ್ ಮಾಡೋರು ಮಸ್ತ್ ಕಲಿಬೇಕು ಇವ್ರ ಹತ್ರ. ಹಾಗಾಗಿ ಬಂಗಾರಪೇಟೆ ಬಂದಿದ್ದಕ್ಕೆ ನನಗೆ ಖುಷಿ ಆಯ್ತು. ಬನ್ನಿ ಒಂದ್ಸಲ ವಿಸಿಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಬದುಕಿನ ಬುತ್ತಿಯ ಕಥೆಯನ್ನು ಇಲ್ಲಿಗೆ ಮುಗಿಸ್ತೀನಿ. ಮತ್ತೆ ನಾಳೆ ಇನ್ನೊಂದು ಕತೆ, ಇನ್ನೊಂದು ಬದುಕಿನ ಬುತ್ತಿಯೊಂದಿಗೆ ತಮ್ಮ ಮುಂದೆ ಹಾಜರಾಗ್ತೀನಿ. ಅಲ್ಲಿವರೆಗೆ ನಮಸ್ತೆ, ನಮಸ್ತೆ, ನಮಸ್ತೆ ಗೆಳೆಯರು.